ಹಾಯ್ ನನ್ನ YouTube family, welcome back to my YouTube channel. ಹೇಗಿದ್ದೀರಾ? I hope ಎಲ್ಲ ಸೂಪರ್ ಆಗಿದ್ದೀರಾ ಅಂದ್ಕೊಂಡು ನನ್ನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದು ಸೋಮವಾರದ ವ್ಲಾಗ್. ಅಂದರೆ ನಮ್ಮ ಮನೆಯವರು ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕಿಸ್ಕೊಂಡು ಹೋಗಿದ್ರಲ್ಲ, ಅಲ್ಲಿಂದ ಬಂದಮೇಲೆ ಪ್ರಸಾದ ಹೊಡಿತಿರೋ ಅಂಥ ವ್ಲಾಗ್ ಇದು. ಇದಾಗೆ ಆಲ್ಮೋಸ್ಟ್ ಈ ವ್ಲಾಗ್ ಆಗಿ 1 ವೀಕ್ ಆಗಿದೆ. ಇನ್ನು ನಾನು ಎದ್ದೆ ನೀರಲ್ಲೇ ಉರಿ ಹಾಕಿದ್ದೆ. ಇನ್ನು ನಮ್ಮ ಅತ್ತೆ ಡಿಪೋದಲ್ಲಿ ರಾಗಿ ಕೊಡ್ತಾರಲ್ಲ, ಅದನ್ನ ನಾನು ತೊಳಿತಾ ಇದ್ದಾರೆ, ಒಣಗಿಸಿ ಹಿಟ್ಟು ಮಾಡ್ಸೋಣ ಅಂತ. ಇನ್ನು ನನ್ನ ಇಬ್ಬರು ಮಕ್ಕಳು ಆಟ ಆಡ್ತಾಯಿದ್ದಾರೆ. ಅವರಂತೂ ಅವರಪ್ಪ ತಂದು ಕೊಟ್ಟಿದ್ದು ಕೋವಿ ಇಟ್ಕೊಂಡು ಆಟ ಆಡ್ತಾವೆ ನನ್ನ ಮಗ. ಇನ್ನು ನನ್ನ ಮಗಳಿಗೆ ಅವ್ರು ಕಾರ್ ತಂದಿದ್ರು, ಅದೆಲ್ಲಿ ಬಿದ್ದಿದೆಯೋ ಗೊತ್ತಿಲ್ಲ. ಮಕ್ಳಿಗೆ ಏನೇ ಆಟ ಸಾಮಾನು ತಂದು ಕೊಟ್ಟರು ಅದೊಂದೇ ಗಳಿಗೆಗೆ ಅದೆಲ್ಲ ಎಸಿತಾರೋ ಏನೋ ಗೊತ್ತಾಗೋದಿಲ್ಲ. ಇನ್ನು ಮನೆ ಒರೆಸಿ ಪೂಜೆ ಮಾಡಿ ತೀರ್ಥ ಹೊಡೆಯೋದೆಲ್ಲ ಇತ್ತಲ್ಲ, ತೀರ್ಥ ಹೊಡೆದು ಪ್ರಸಾದ ಎಲ್ಲ ಇನ್ನು ಹಂಚ್ಬೇಕಿತ್ತಲ್ಲ, ಹಂಗಾಗಿ ಟೈಮ್ ಆಗುತ್ತೆ ಅಂದ್ಬಿಟ್ಟು ಬೇಗ ಕೆಲಸ ಇದ್ದಾಗ ಬೇಗ ಆಗುವಂಥ ತಿಂಡಿ ಅಂದರೆ ಅದು ಉಪ್ಪಿಟ್ಟು. ಉಪ್ಪಿಟ್ಟು ಮಾಡ್ಕೊಳ್ತಾ ಇದ್ದೀನಿ ನಾನಿಲ್ಲಿ. ಇನ್ನು ಮಗನಿಗೆ ಸ್ಕೂಲಿಗೂ ಟೈಮ್ ಆಗುತ್ತೆ ಬಿಡು, ಪರವಾಗಿಲ್ಲ, ಇವತ್ತು ಸ್ಕೂಲಿಲ್ಲ, ನಿಧಾನಕ್ಕೆ ಆರಾಮಾಗಿ ಲೇಟಾಗೆ ಮಾಡ್ಕೊಂಡು ತಿನ್ನೋಣ ಅನ್ನೋಕ್ಕೂ, ಹಾಗಾಗಿ ಉಪ್ಪಿಟ್ಟು ಮಾಡ್ಕೊಳ್ತಾ ಇದ್ದೀನಿ ನಾನು. ಇನ್ನು ಅವನು ಕೂಡ ಉಪ್ಪಿಟ್ಟೆಲ್ಲ ತಿಂದ್ಕೊಂಡು ಅವನು ಸ್ಕೂಲಿಗೆ ಹೊರಟ. ಇನ್ನು ಅವನು ಸ್ಕೂಲಿಗೆ ಕಳಿಸ್ಬಿಟ್ಟು ಬಂದು ನನ್ನ ಮಗಳಿಗೆ ಉಪ್ಪಿಟ್ಟೆಲ್ಲ ತಿನ್ನಿಸಿ ಅವಳನ್ನ ಮಲಗಿಸಿ ಮನೆಯೆಲ್ಲ ಒರೆಸ್ಕೊಂಡೆ. ಮನೆಯೆಲ್ಲನೂ ಒರೆಸ್ಕೊಳ್ಳೋ ಹೊತ್ತಿಗೆ ಏನಿಲ್ಲ ಅಂದರೂ 1 ಗಂಟೆ ಆಯಿತು. ಇನ್ನು ಮನೆಯೆಲ್ಲನೂ ಒರೆಸ್ಕೊಂಡು ನಾನು ಕೂಡ ಸ್ನಾನ ಮಾಡಿಕೊಂಡೆ. ಇನ್ನು ಸ್ನಾನ ಮಾಡಿಕೊಂಡು ದೇವ್ರ ಪ್ರಸಾದಕ್ಕೆ, ದೇವ್ರ ಪೂಜೆಗೆ ಅಂತ ಎಲ್ಲನೂ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಬೆಲ್ದನಕ್ಕೆ ಅಂತ ಬೆಲ್ಲ ತುರ್ಕೊಳ್ತಿದ್ದೆ ಗ್ಯಾಸ್ ಮೇಲೆ. ಆಲ್ರೆಡಿ ಅನ್ನ ಬೇಯ್ತಾ ಇದೆ. ಇನ್ನು ಅನ್ನ ಬೆಂದ ಮೇಲೆ ಒಂದು ಸ್ವಲ್ಪ ಬೆಲ್ಲದ ತುರಿ ಹಾಕ್ಬಿಟ್ಟು ಬಿಸಿ ಅನ್ನಕ್ಕೆ ತಿರುಗಿದ್ರೆ ಆ ಬೆಲ್ದನ ರೆಡಿ ಆಗಿಬಿಡುತ್ತೆ. ಅದಕ್ಕೆ ಬೆಲ್ಲ ತುರ್ಕೊಳ್ತಿದ್ದೆ. ಇನ್ನು ಚರ್ಪಿಗೆ ಅಂದ್ಬಿಟ್ಟು ಅವಲಕ್ಕಿ, ಫ್ರೂಟ್ಸು, ಖರ್ಜೂರ, ಕಲ್ಸಕ್ಕರೆ ಮತ್ತು ಅದೇ ಪ್ರಸಾದದ ತೀರ್ಥ ಕೊಟ್ಟಿರ್ತಾರಲ್ಲ, ಅದೆಲ್ಲನೂ ಹಾಕೊಳ್ಳೋಣ ಅಂದ್ಬಿಟ್ಟು ಎಲ್ಲನೂ ರೆಡಿ ಮಾಡ್ಕೊಳ್ತಿದ್ದೆ. ಖರ್ಜೂರ ಕುಯ್ಕೊಳ್ತಾ ಎಲ್ಲನೂ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ನಾನೆಲ್ಲ ಕೆಲಸನೂ ಒಬ್ಬಳೇ ಮಾಡ್ತಿದ್ದರಿಂದ ನಮ್ಮ ಮನೆಯವರು ಕೂಡ ನನ್ನ ಜೊತೆ ಜಾಯ್ನ್ ಆದರು. ಅವರು ಕೂಡ ಸಣ್ಣ ಪುಟ್ಟ ಕೆಲಸ ಹೆಲ್ಪ್ನ ಮಾಡ್ತಾಯಿದ್ದಾರೆ. ಅವರು ಕಲ್ಸಕ್ಕರೆ ಕುಟ್ಕೊಡೋದು ಎಲ್ಲನೂ ಮಾಡಿಕೊಟ್ರು. ಅವ್ರು ಮಾಡಿಕೊಟ್ಟಿದ್ರಿಂದ ನನಗೆ ಒಂದು ಸ್ವಲ್ಪ ಕೆಲಸ ಮಾಡ್ಕೊಳ್ಳೋದು ಬೇಗ ಆಯಿತು. ಅದರಿಂದ ಒಂದು ಸ್ವಲ್ಪ ಎಲ್ಪ್ ಆಯ್ತು ನನಗೆ. ಇನ್ನು ಚರ್ಪಿಗೆಲ್ಲ ರೆಡಿ ಮಾಡಿಕೊಂಡೆ. ಇನ್ನು ಇನ್ನೊಂದು ಕಡೆ ಸೈಡು ಅನ್ನನೂ ಕೂಡ ಬೆಂದಾಗಿತ್ತು. ಇನ್ನು ಏನು ಬೆಲ್ಲ ತುರ್ಕೊಂಡಿದ್ನೋ ಅದು ಹಾಕ್ಬಿಟ್ಟು ಬಿಸಿ ಅನ್ನಕ್ಕೆ ತಿರುಗ್ಕೊಳ್ತಾ ಇದ್ದೀನಿ. ಬೆಲ್ಲದನ್ನನೂ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಈ ಕಡೆ ಚರ್ಪಿಗೆ ಫ್ರೂಟ್ಸು, ಅದಕ್ಕೆ ಸಕ್ಕರೆ ಏನೇನು ಬೇಕು ಅವಲಕ್ಕಿ ಎಲ್ಲನ ಹಾಕ್ಕೊಂಡು, ಅವತ್ತು ಪ್ರಸಾದದಲ್ಲಿ ತೀರ್ಥ ಕೊಟ್ಟಿರ್ತಾರಲ್ಲ ಅದನ್ನು ಕೂಡ ಒಡೆದು ಹಾಕ್ಕೊಂಡು ಕಲಿಸ್ಕೊಳ್ತಾ ಇದ್ದೀನಿ. ಇನ್ನು ಕಲಿಸ್ಕೊಂಡು ಎಲ್ಲನೂ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಮಿಕ್ಸ್ ಎಲ್ಲ ಮಾಡಿಕೊಂಡು ದೇವ್ರ ಮನೇಲಿ ಎಲ್ಲ ಪೂಜೆಗೆ ಏನೇನು ಬೇಕೋ ಎಲ್ಲ ಪ್ರಿಪೇರ್ ಮಾಡಿಕೊಂಡು, ಹೂವು ಹಣ್ಣು ಕಾಯಿ ಎಲ್ಲ ಇಟ್ಕೊಂಡು, ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಎಲ್ಲ ರೆಡಿ ಮಾಡಿಕೊಂಡೆ. ಇನ್ನು ಅಯ್ಯಪ್ಪ ಸ್ವಾಮಿಗೆ ಹೋದವ್ರಿಗೆ ಕೊಟ್ಟಿರ್ತಾರಲ್ಲ ಡಬ್ಬ, ಎರಡು ಡಬ್ಬ ಪ್ರಸಾದದ ಡಬ್ಬ, ಅದನ್ನೆಲ್ಲ ಒಡೆದು ರೆಡಿ ಮಾಡಿಕೊಂಡು ಪೂಜೆ ಎಲ್ಲನೂ ಮುಗಿಸ್ಕೊಂಡೆ ನಾನು. ಈ ಪೂಜೆ ಎಲ್ಲ ಮುಗಿಸ್ಕೊಂಡು ಹಂಚೋ ಪ್ರೋಸೆಸ್ಸೇ ಒಂದು ದಿನ ಆಗಿಬಿಡುತ್ತೆ. ಹಂಗೆ ಒಬ್ಬರು ದೇವಸ್ಥಾನಕ್ಕೆ ಹೋದರೆ ಅಯ್ಯಪ್ಪ ಸ್ವಾಮಿಲಿ ಅವ್ರು ಬಂದು ಅವ್ರ ಮನೇಲಿ ಪೂಜೆ ಮುಗಿಸ್ಕೊಂಡು ತೀರ್ಥ ಹೊಡೆದು ಇನ್ನೊಬ್ರಿಗೆ ಹಂಚೋದು ಅದೇ ಹೆಣ್ಮಕ್ಳಿಗೆ ಆಗೋಗ್ಬಿಡುತ್ತೆ. ಇನ್ನು ಪೂಜೆ ಎಲ್ಲನೂ ಮುಗಿಸ್ಕೊಂಡು ನಾನು ನನ್ನ ಒಂದೆರಡು ಜನಕ್ಕೆ ಹೊಲ್ದ ಹತ್ರ ಇದ್ದಾರೆ ಅವ್ರು ತುಂಬ ದೂರದಲ್ಲಿ, ಅವ್ರಿಗೆ ನಮ್ಮ ಅತ್ತೆಯವ್ರಿಗೆ ಪ್ರಸಾದ ಕೊಡೋಣ ಅಂತ ತಗೊಂಡು ಹೋಗ್ತಾಯಿದ್ದೀನಿ. ಮತ್ತು ಅದ್ರ ಜೊತೆಗೆ ನಮ್ಮ ಹೊಲದಲ್ಲಿ ತೆಂಗಿನ ಮರದಲ್ಲಿ ಹೊಂಬಾಳೆ ಹೊಡೆದಿದೆಯಂತೆ, ಹಾಗಾಗಿ ಅದಕ್ಕೆ ಪೂಜೆನೂ ಮಾಡ್ಕೋಬೇಕು ಅಂದ್ಬಿಟ್ಟು ನಾನು ನಮ್ಮ ಯಜಮಾನ್ರು ಕೊಟ್ಟಂಗೂ ಆಗುತ್ತೆ ಪ್ರಸಾದನ, ಪೂಜೆನೂ ಮಾಡ್ಕೊಂಡಂಗೂ ಆಗುತ್ತೆ ಅಂದ್ಬಿಟ್ಟು ಹೊರಟ್ವಿ. ಇನ್ನು ಪ್ರಸಾದ ಎಲ್ಲನೂ ಕೊಟ್ಟು ಪೂಜೆ ಮಾಡೋಣ ಅಂತ ಹೋದೆ. ನಾನು ಹೊಂಬಾಳೆ ಬಂದಿದ್ದೆ ಅಂದರೆ ಚೆನ್ನಾಗೇ ಹೊಂಬಾಳೆ ಬಂದಿದೆ ಅಂದ್ಕೊಂಡಿದ್ದೆ. ಅದೊಂದು ಸ್ವಲ್ಪ ಮೊಳಕೆ ಹಂಗೆ ಬಂದಿತ್ತು. ಅದು ನೋಡಿದ ತಕ್ಷಣ ಪೂಜೆ ಮಾಡಬೇಕಂತೆ. ಹಂಗಾಗಿ ಪೂಜೆ ಮಾಡೋಕ್ಕೆ ಅಂತ ಅಲ್ಲಿಗೂ ಬೆಲ್ಲದ ತಳಿಗೆಲ್ಲ ತಗೊಂಡೋಗಿದ್ದೆ. ಅಲ್ಲೂ ಕೂಡ ಪೂಜೆ ಮಾಡಿದೆ, ಇಟ್ಟು ಪೂಜೆ ಮಾಡಿ ನಮ್ಮ ಶುಂಠಿ ಹೊಲನೆಲ್ಲನೂ ಒಂದು ರೌಂಡ್ ನೋಡ್ಕೊಬಂದು ಶುಂಠಿ ಹೊಲಕ್ಕೆ ಬಂದೆ. ನಾನು ಸುಮಾರು ದಿವಸ ಆಗಿತ್ತು. ನಾವೇನು ಪೂಜೆ ಮಾಡೋಕ್ಕೆ ಬಂದಿದ್ದು ತೆಂಗಿನ ಮರ, ಅದು ಕೂಡ ನಮ್ಮ ಶುಂಠಿ ಹೊಲದಲ್ಲೇ ಇತ್ತು. ಹಾಗಾಗಿ ಎರಡೂ ಆಗುತ್ತೆ ಅಂತ ಬಂದೆ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.